shivamogga ಗ್ರಾಮಾಂತರ ಮಾಜಿ ಶಾಸಕ ದಿವಂಗತ ಕರಿಯಣ್ಣನವರ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಗಿದೆ. ಈ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣ, ಡಿಸೆಂಬರ್ ಹದಿನೇಳರಂದು ಆಯನೂರಿನ ಪ್ರವಾಸಿ ಮಂದಿರದಲ್ಲಿ ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಮತ್ತು ನಾರಾಯಣ ಹೃದಯಾಲಯ ಆಸ್ಪತ್ರೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ಹೃದಯ ಸಂಬಂಧಿತ ಕಾಯಿಲೆ, ನರರೋಗ, ಇಎನ್ಟಿ ತಪಾಸಣೆ, ಬಿಪಿ, ಶುಗರ್, ಸ್ತ್ರೀರೋಗ ಚಿಕಿತ್ಸೆ ಸೇರಿದಂತೆ ಹಲವಾರು ಚಿಕಿತ್ಸೆಗಳನ್ನ ಮಾಡಲಾಗುವುದು. ಜೊತೆಗೆ ರೋಗಿಗಳಿಗೆ ಉಚಿತ ಔಷಧ ವಿತರಣೆ ಹಾಗೂ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು.
ಮಾಜಿ ಶಾಸಕರು, ಹೊಳೆಹೊನ್ನೂರು ಕ್ಷೇತ್ರ ಎರಡು ಬಾರಿ ಶಾಸಕರಾದಂಥ ಕರಿಯಣ್ಣನವರು, ಇವರ ಸ್ಮ ಸ್ಮರಣಾರ್ಥ ನಾಳೆ ದಿನ ಆಯನೂರಿನ ಪ್ರವಾಸಿ ಮಂದಿರದಲ್ಲಿ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಅವರ ಪುತ್ರರಾದಂಥ shivamogga ಗ್ರಾಮಾಂತರದ ನಿಕಟಪೂರ್ವ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣನವರು ಜನರಿಗೆ ಭಾಳ ಸಹಾಯವಾಗಲಿ ಮತ್ತು ಬಡವರಿಗೆ ಏನು ನಿರ್ಗತಿಕರಿಗೆ ಆರೋಗ್ಯವನ್ನು ನೀಡಬೇಕು, ಒಂದು ಉತ್ತಮ ಸಮಾಜವನ್ನು ಕಟ್ಟಬೇಕು ಅಂದರೆ ಒಂದು ಆರೋಗ್ಯ ಬಹಳ ಮುಖ್ಯ. ವ್ಯಕ್ತಿಗೆ ಆರೋಗ್ಯವನ್ನು ಕೊಡೋದ್ರ ಮುಖಾಂತರ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅನ್ನೋ ಒಂದು ಕನಸನ್ನು ಹೊತ್ತಂತ ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣನವರು ಅವರ ತಂದೆ ಏನು ನಡ್ಸ್ಕೊಂಡ್ ಬರ್ತಾ ಇದ್ರು, ಜನರ ಪರ ಮತ್ತು ದಲಿತರ ಪರ, ಹಿಂದುಳಿದವರ ಪರ, ಶೋಷಿತರ ಪರ ಏನು ಕಾರ್ಯಕ್ರಮಗಳನ್ನು ಹಾಕೊಂಡು ಬರ್ತಾ ಇದ್ರು, ಆ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು ಅನ್ನೋದು ಡಾಕ್ಟರ್ ಶ್ರೀನಿವಾಸ್ ಅವರ ಚಿಂತನೆ ಆಗಿದೆ ಹಾಗೂ ಅಭಿಲಾಷೆನೂ ಸಹ ಹೌದು. ಇವರು ತಂದೆ ಮಾಡ್ಕೊಂಡು ಬಂದಂಥ ಕೆಲಸಗಳನ್ನ ಮುಂದುವರಿಸಬೇಕು, ಸಮಾಜಮುಖಿಯಲ್ಲಿ ಕಾಣಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಅವರ ತಂದೆಯ ಸವಿನೆನಪಿಗಾಗಿ ನಾಳೆ ದಿನ ಆಯನೂರಿನ ಪ್ರವಾಸಿ ಮಂದಿರದಲ್ಲಿ ಈ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಹಾಗೂ ನಾರಾಯಣ ಹೃದಯ ಹೃದಯ ಇವರ ಇಲ್ಲಿ ನುರಿತ ತಜ್ಞ ವೈರ ವೈದ್ಯರಿಂದ ಹಲವಾರು ಚಿಕಿತ್ಸೆಗಳನ್ನ ಏರ್ಪಾಡು ಮಾಡಿದ್ದಾರೆ ಮತ್ತು ಹಾಗೂ ಉಚಿತ ಔಷಧಿ ವಿತರಣೆ ಹಾಗೂ ತೀರಾ ಕಡುಬಡವರಿಗೆ ಸರ್ಜರಿ ಸಹ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡಿದ್ದಾರೆ. ಅಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು, ಮೂಳೆ ಸಂಬಂಧಿತ ಕಾಯಿಲೆಗಳು, ನರ ಸಂಬಂಧಿತ ನರರೋಗ ಸಂಬಂಧಿತ, ಕಣ್ಣಿನ ಸಂಬಂಧಿತ, ಕಿವಿ ಮೂಗು, ದಂತ, ವ್ಯಾಕ್ಸಿಲರಿ ಸರ್ಜರಿ, ಸ್ತ್ರೀರೋಗ ಸಂಬಂಧಿತ ಇ ಸಿ ಜಿ ಪರೀಕ್ಷೆಗಳನ್ನು ಹಾಗೂ ಯೂರಾಲಜಿ, ಕಿಡ್ನಿ ಈ ಹತ್ತು ಹನ್ನೊಂದು ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡ್ಕೊಂಡಿದ್ದಾರೆ. ಹಾಗೆ ಬಂದಂಥ ಏನು ಬಂದಂಥವರಿಗೆ ಊಟದ ವ್ಯವಸ್ಥೆ ಮತ್ತು ತಿಂಡಿಯ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ದಯವಿಟ್ಟು ನಾವು ತಮ್ಮಲ್ಲಿ ಕ ಏನು ಕಳಕಳಿ ಮಾಡಿಕೊಡೋದೇನೆಂದರೆ, ತಮ್ಮ ಮಾಧ್ಯಮ ಮುಖಾಂತರ ಈ ಒಂದು ಉತ್ತಮ ಕಾರ್ಯಕ್ರಮಗಳಿಗೆ ಕಾರ್ಯಕ್ರಮಕ್ಕೆ ಏನು ಜನರಿಗೆ ತಲುಪುವವರಿಗೆ, ಸಮಾಜಕ್ಕೆ ಭಾಳ ನಿರ್ಗತಿಕಿದ್ದಾರೆ, ಅವರಿಗೆ ಏನು ಉಪಕಾರ ಆಗಲಿ ಅನ್ನೋ ದೃಷ್ಟಿಯಿಂದ ಶ್ರೀನಿವಾಸ ಡಾಕ್ಟರ್ ಶ್ರೀನಿವಾಸ್ ಅವರು ತಮ್ಮ ತಂದೆಯ ಏನು ತಂದೆಯ ಆಶೋತ್ತರಗಳನ್ನು ಈಡೇರಿಸಬೇಕು, ಮುಂದಿನ ದಿನದಲ್ಲಿ ನಾವೊಂದು ಸಮಾಜಮುಖಿ ಕೈಯಲ್ಲಿ ಕಾಣಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಅವರ ತಂದೆಯ ಒಂದು ಸ್ಮರಣ.